ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು Kodubale ಮಾಡ್ತಿದ್ದೀನಿ. ಈ Kodubale ಎಷ್ಟು ರುಚಿ ಇರುತ್ತೆ ಅಂದರೆ ಮತ್ತೆ ನೀವು ಬೇಕ್ರಿಯಿಂದ ತರೋದೇ ನಿಲ್ಲಿಸ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪು ಚಿರೋಟಿ ರವೆ, ಕಾಲು ಕಪ್ಪು ಕಡಲೆ ಹಿಟ್ಟು, ಈ ಮೂರನ್ನು ಚೆನ್ನಾಗಿ ಜರಡಿ ಮಾಡಿಕೊಂಡು ಮಿಶ್ರಣ ಮಾಡ್ಕೊಳ್ಳಿ. ಇದಕ್ಕೆ ಒಂದೂವರೆ ಟೀ ಸ್ಪೂನ್ ಉಪ್ಪು, ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನ್ ಬಿಳಿ ಎಳ್ಳು, ಮೂರು ಹಾಕಿ ಚೆನ್ನಾಗಿ ಕಾದಿರೋ ಮೂರು ಟೇಬಲ್ ಸ್ಪೂನ್ ಚೆನ್ನಾಗಿ ಕಾದಿರುವಂಥ ಎಣ್ಣೆ. ಈ ಎಣ್ಣೆ ತುಂಬ ಮುಖ್ಯ, ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಎಣ್ಣೆ ಹಾಕಿದ ತಕ್ಷಣ ಚುರ್ರು ಅನ್ಬೇಕು, ಆ ಥರ ಕಾಯ್ದಿರ್ಬೇಕು ಎಣ್ಣೆ. ಆವಾಗಲೇ ಇದು ಗರಿಗರಿಯಾಗಿ ಬರೋದು. ಎಷ್ಟು ದಿನ ಇಟ್ಟರೂ ಮೆತ್ತಗಾಗಲ್ಲ. ಇದಕ್ಕೆ ಒಂದು ಮುಕ್ಕಾಲು ಕಪ್ಪು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕು. ಚಿರೋಟಿ ರವೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ನಾದ್ಕೋಬೇಕು. ಇದು ಎಷ್ಟು ಕ್ರಿಸ್ಪಿ ಬರುತ್ತೆ ಅಂದರೆ ಎಷ್ಟು ದಿನ ಇಟ್ಟರೂ ಮೆತ್ತಗಾಗಲ್ಲ. ಆದರೆ ಸರಿಯಾದ ಪ್ರಮಾಣದಲ್ಲೇ ಹಾಕ್ಕೋಬೇಕು ನಾನು ಹೇಳ್ದಂಗೆ. ಇಲ್ಲಿ ಎಣ್ಣೆ ತುಂಬ ಮುಖ್ಯವಾಗುತ್ತೆ. ಚೆನ್ನಾಗಿ ಕಾದಿರುವಂಥ ಎಣ್ಣೆನೇ ಹಾಕ್ಕೋಬೇಕು. ಹಿಟ್ಟು ಕಲಿಸ್ತಾ ಇದ್ದಾಗ ಹಿಟ್ ಎಣ್ಣೆ ಎಣ್ಣೆನ ಹಿಟ್ಟಿಗೆ ಹಾಕಿ ಕಲಿಸ್ತೀವಲ್ಲ, ಹಾಗೆ ಕೈಯಲ್ಲಿ ಹಿಡಿದ್ರೆ ಹಾಗೆ ಹಿಡ್ಕೋಬೇಕು, ಆ ಥರ ಇರಬೇಕು ಅದು. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು Kodubale ಒತ್ಕೊಳ್ಳಿ. ಚಿಕ್ಕದು, ದೊಡ್ಡದು, ದಪ್ಪದು, ಈ ಬೇಕ್ರಿಲಿ ಸಿಗುತ್ತಲ್ಲ ಸಣ್ಣ ಸಣ್ಣ Kodubale, ಆ ಥರನೂ ಮಾಡ್ಕೋಬೋದು. ಎಲ್ಲ ತುಂಬ ರುಚಿಯಾಗೇ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯಿಸಬೇಡಿ ಎಣ್ಣೆನ, ಲೋ ಮೀಡಿಯಮ್ ಫ್ಲೇಮಲ್ಲಿರಲಿ. ಎಣ್ಣೆ ಕಾದಿದೆಯಾ ನೋಡಿಕೊಂಡು ಅದಕ್ಕೆ ಕೋಡುಬಳೆನ ಹಾಕ್ಕೊಳ್ಳಿ. ಇಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಬಾರ್ದು. ಎಣ್ಣೆ ಚೆನ್ನಾಗಿ ಕಾದರೆ Kodubale ದಪ್ಪ ಇರುತ್ತಲ್ಲ, ಒಳಗಡೆ ಎಲ್ಲ ಬೇಯಲ್ಲ, ಮೆತ್ತಾಗಿರುತ್ತೆ, ಮೇಲೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಡಿ. ಎಣ್ಣೆಲಿ ಚೆನ್ನಾಗಿ ನೊರೆ ಎಲ್ಲ ಕಡಿಮೆ ಆಗೋವರೆಗೂ ಕರ್ಕೊಳ್ಳಿ. ಚೆನ್ನಾಗಿ ನೊರೆ ಎಲ್ಲ ಕಡಿಮೆ ಆದಮೇಲೆ ತೆಗೆದ್ರೆ, ನೊರೆ ಕಡಿಮೆ ಆದಾಗಲೇ ಅನ್ಸ ಅದು ಗೊತ್ತಾಗೋದು ಚೆನ್ನಾಗಿ ಬೆಂದಿದೆ Kodubale ಅಂತ. ಒಳಗಡೆ ಎಲ್ಲ ಕ್ರಿಸ್ಪಿ ಆಗಿರುತ್ತೆ. ಕಾಫಿ ಜೊತೆ, ಟೀ ಜೊತೆ ತುಂಬ ರುಚಿ ಇರುತ್ತೆ. ಯಾರಾದರೂ ಗೆಸ್ಟ್ ಬಂದರೆ ಮನೆಗೆ ಅವ್ರಿಗೆ ಕೊಡೋಕ್ಕೆ ಒಳ್ಳೆ ಚೆನ್ನಾಗಿ ರೆಡಿಯಾಗಿದೆ. Ribbon pakoda quick and ಈಸಿಯಾಗಿ ಬೇಗ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಜರಡಿ ಮಾಡ್ಕೋಬೇಕು. ಕಡಲೆ ಹಿಟ್ಟನ್ನ ಯಾವತ್ತೂ ಅಷ್ಟೇ ಉಪಯೋಗಿಸೋಕ್ಕೆ ಮುಂಚೆ ಜರಡಿ ಮಾಡಿಕೊಂಡ್ರೆ ಅದು ಗಂಟು ಗಂಟು ಒಂದು ಸ್ವಲ್ಪನೂ ಆಗೋದಿಲ್ಲ, ನೀಟಾಗಿ ಕಲಿಸ್ಕೊಳ್ಳುತ್ತೆ. ಈ ಥರ ಕಡಲೆ ಹಿಟ್ಟಿಂದ ಮಾಡೋ ತಿಂಡಿಗಳಿಂದ ಮಕ್ಕಳಿಗೆ ಪ್ರೋಟೀನು ಸಿಗುತ್ತೆ, ಬಾಯಿಗೆ ರುಚಿ ಸಿಕ್ಕಿ ಒಳ್ಳೆ ತಿಂಡಿ ರೆಡಿ ಆಗುತ್ತೆ. ಇದು ಜರಡಿ ಮಾಡ್ಕೊಂಡು ಆಗಿದೆ.
ಇವಾಗ ಇದಕ್ಕೆ ಒಂದು ಟೀ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಚಮಚದಷ್ಟು ಅಚ್ಚ ಖಾರದ ಪುಡಿ. ನಮ್ಮ ಖಾರ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಒಂದು ಚಿಟಿಕೆ ಹಿಂಗು ಮತ್ತು ಇದು ಅಜವಾನ, ಇದು ಒಂದು ಅರ್ಧ ಟೀ ಚಮಚನ ಕೈಯಲ್ಲಿ ಚೆನ್ನಾಗಿ ಉಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿ ಪರಿಮಳ ಬಿಟ್ಕೊಳ್ಳುತ್ತೆ. ಮತ್ತು ಇದಕ್ಕೆ ಒಂದು ಟೀ ಚಮಚದಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಕಪ್ಪೆಳ್ಳು ಹಾಕ್ಕೊಂಡ್ರೆ ಕಪ್ಪು ಕಪ್ಪು ಕಾಣುತ್ತೆ ಅಂತ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕರಗಿಸಿರುವಂಥ ಬೆಣ್ಣೆನ ಒಂದು ಟೀ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ಒಂದೇ ಸಲ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಬಿಟ್ರೆ ಇದು ಏನು ಗ ತೆಳ್ಳಗಾಗುತ್ತೋ ಗಟ್ಟಿಯಾಗುತ್ತೋ ಗೊತ್ತಾಗೋದಿಲ್ಲ. ಕಡಲೆ ಹಿಟ್ಟು ಕಳ್ಕೊ ಕಲಿಸ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ತಿಂಡಿ ಎಷ್ಟು ಬೇಗ ರೆಡಿ ಆಗುತ್ತೆ ಅಂದರೆ ಮಕ್ಕಳು ಶಾಲೆಯಿಂದ ಬಂದು ಮುಖ ತೊಳೆಯೋದ್ರೊಳಗಡೆ ನಾವು ರೆಡಿ ಮಾಡಿ ಕೊಟ್ಬಿಡ್ಬೋದು, ಅಷ್ಟು ಬೇಗ ಆಗುತ್ತೆ. ಮತ್ತು ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೋಡಿ, ಇದು ಕಲಿಸ್ಕೊಂಡು ಆಗಿದೆ. ಇಷ್ಟು ಕಲಿಸ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ರಿಬ್ಬನ್ ಪಕೋಡ ಮಾಡೋಕ್ಕೆ ಅಂತ ಬರುತ್ತಲ್ಲ ಪ್ಲೇಟು, ಅದು ಹಾಕ್ಕೊಂಡು ಚಕ್ಲಿ ಒಳ್ಳಲ್ಲಿ ಹಾಕ್ಕೊಂಡು ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ತುಂಬ ಬಿಸಿ ಮಾಡ್ಕೊಳ್ಳೋದು ಬೇಡ, ಮೊದಲು ಹೈ ಫ್ಲೇಮ್ ಮಾಡಿಕೊಂಡು ತಕ್ಷಣ ಲೋ ಫ್ಲೇಮ್ ಮಾಡಿ ಸಣ್ಣ ಉರಿಲಿ ಕರ್ಕೊಂಡ್ರೆ ರಿಬ್ಬನ್ ಪಕೋಡ ರೆಡಿ ಆಗುತ್ತೆ. ನೋಡಿ, ರೆಡಿ ಆಯಿತು.